ಹಾಯ್, ಹಲೋ, ನಮಸ್ತೆ. ನಾನ್ ನಿಮ್ಮ ಮ್ಯಾಜಿಕ್ ರಂಗ ಮಾತಾಡ್ತಿರೋದು. ನೀವು ನೋಡ್ತಿದ್ದೀರಾ Masth Karnataka YouTube channel. S, ಇವತ್ತು ನಾವು ಒಂದು ಹೊಸ ಮೂವಿ ಜೊತೆ ಇದೀವಿ. ಮೂವಿ ನೇಮ್ ಏನಂದ್ರೆ ಫೋರ್ ಎನ್ ಸಿಕ್ಸ್. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಲ್ಲ, ಸಿನಿಮಾ ಕೂಡ ಅಷ್ಟೇ ಡಿಫ್ರೆಂಟ್ ಆಗಿದೆ. ಆಕ್ಚುಲಿ ಕನ್ನಡದಲ್ಲಿ ತುಂಬಾ ಸಿನಿಮಾಗಳು ಬರ್ತಿತ್ತು. ಆ ಟೈಮಲ್ಲಿ ಒಂದು ನಾಲ್ಕರಿಂದ ಐದು ಸಿನಿಮಾ ಬಿಟ್ಬಿಟ್ಟು ಬೇರೆ ಸಿನಿಮಾನ ಯಾರು ನಾವು ನೋಡ್ಲಿಲ್ಲ. ಯಾಕೆ ನೋಡ್ಲಿಲ್ಲ ಅಂದ್ರೆ ಆ ನಾಲ್ಕರಿಂದ ಐದು ಸಿನಿಮಾ ತುಂಬಾ ಕ್ವಾಲಿಟಿ ಇತ್ತು, ತುಂಬಾ ಕತೆ ವೈಸ್ ಚೆನ್ನಾಗಿತ್ತು. ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿರೋ ಹೀರೋಯಿನ್ ನಮ್ ಜೊತೆ ಇದ್ದಾರೆ. ಅದ್ಯಾವ ಸಿನಿಮಾನ? Love mocktail. S, ನಮ್ ಜೊತೆ ಇದ್ದಾರೆ ರಚನಾ ಮೇಡಮ್. ರಚನಾ ಮೇಡಮ್ಗೆ ಹಾರ್ಟ್ಫುಲಿ welcome ಹೇಳ್ತಾ ಇದ್ದೀನಿ. Ma'am, welcome to the show ma'am.
Thank you so much.
ನಿಮ್ ನೋಡಿದ್ನಲ್ಲ, ಅದಕ್ಕೆ ಮಾತು ಸ್ವಲ್ಪ ಬರಲಿಲ್ಲ ಮೇಡಮ್.
ಸ್ಟಾರ್ಟಿಂಗ್ ಇಂದ.
ಆನ್ ಸ್ಕ್ರೀನ್ ಗಿಂತ ಆಫ್ ಸ್ಕ್ರೀನ್ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ madam.
Thank you, thank you.
Okay okay actually Love Mocktail ನೋಡಿದ್ವಿ ಮ್ಯಾಮ್, ತುಂಬಾ ಇಷ್ಟ ಆಯ್ತು. ಅದಾದ್ಮೇಲೆ ಸುಮಾರು ಸಿನಿಮಾಗಳು ಮಾಡಿದ್ವಿ, ಅದನ್ನು ಕೂಡ ನೋಡಿದ್ವಿ. ಈಗ ನೀವು ಒಂದ್ ಸಿನಿಮಾ ಮಾಡ್ತೀರಾ ಅಂದ್ರೆ ಅದ್ರ ಮೇಲೆ ವೆಯ್ಟೇಜ್ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ಆಲ್ಮೋಸ್ಟ್ ಅಲ್ಲಿ ಲವ್ ಮಾಕ್ಟೈಲ್ ಬಂದಾಗ್ಲೂ ಅಷ್ಟೇ ಒಂದ್ ಮೂರ್ ನಾಲ್ಕು ಸಿನಿಮಾ ಬಿಟ್ಟು ಇನ್ ಮಿಕ್ಕಿದ ಸಿನಿಮಾ ಎಲ್ಲ ಅಷ್ಟು ಓಡ್ಲಿಲ್ಲ. ಸೊ ಅದೇ ರೀತಿ ಎಕ್ಸ್ಪೆಕ್ಟೇಷನ್ ಈ ಸಿನಿಮಾದಲ್ಲೂ ಇರುತ್ತೆ. ಸೊ ಹಾಗೇನೆ ಈ ಸಿನಿಮಾ ಹೇಗೆ ಡಿಫ್ರೆಂಟ್ ಅಂತ ನೀವ್ ಹೇಳ್ತೀರಾ ಮ್ಯಾಮ್?
ಈ ಸಿನಿಮಾದಲ್ಲಿ ನೀವು ಇನಿಷಿಯಲಿ ನೋಡಿರ್ಬೋದು, ಟೀಸರ್ ಇಲ್ಲ ಗ್ಲಿಮ್ಸ್, ಫಸ್ಟ್ ಗ್ಲಿಮ್ಸ್ ಅಂತ ನೋಡಿದಾಗ ನಿಮ್ಗೆ ಗೊತ್ತಾಗಿರುತ್ತೆ ಕ್ಯಾರೆಕ್ಟರ್ದು ಒಂದಷ್ಟು ಜಸ್ಟ್ ಬಂದಿರುತ್ತೆ. ಯಾಕಂದ್ರೆ ಸ್ಟಾರ್ಟಿಂಗ್ ಅಲ್ಲೇ ಆ ಆ ಹುಡುಗಿ ಫುಲ್ ಬಬ್ಲಿ ಬಬ್ಲಿ ಪಟ್ಪಟ ಅಂತ ಮಾತಾಡೋ ಹುಡುಗಿ ಇದರಲ್ಲಿ ತುಂಬಾ ಸೈಲೆಂಟ್ ಆಗಿ ಲೋ ವಾಯ್ಸ್ ಅಲ್ಲಿ ಮಾತಾಡ್ತಾ ಇರ್ತಾಳೆ. ಪ್ಲಸ್ ಎಲ್ಲಾ ತುಂಬಾ ಸೀರಿಯಸ್ ಆಗಿ ತಗೋತಾ ಇರ್ತಾಳೆ. ಸೊ ಅದೊಂದು ಡಿಫ್ರೆನ್ಸ್ ಇಮಿಡಿಯೇಟ್ ಆಗಿ ಗೊತ್ತಾಗುತ್ತೆ. ಸೊ ಈ character is completely different from whatever movies have done before ಅಂತ.
ತಮ್ಗೆ ಇತ್ತು ಮ್ಯಾಮ್ ಚಾಲೆಂಜ್ ಅಂತ ಅನ್ಸ್ತಾ ಅಥವಾ ಎಸ್ ಓಕೆ ಅಂತ ಅನ್ಸ್ತಾ?
ಚಾಲೆಂಜ್ ಅಂತ ಒಂದೊಂದ್ ಕಡೆ ಅನ್ಸ್ತು, but overall it was good experience.
Ma'am actually usually ಇವಾಗ ಟೈಟಲ್ ಎಲ್ಲ ಬರೋದು ನಿಮ್ಗೆ ಗೊತ್ತಿರುತ್ತೆ, ಬಹಳ ಸುಲಭವಾಗಿ ರಾಮ ಅಥವಾ ನನ್ನ ಹೆಸರು ರಂಗ ಈ ತರ ಬರುತ್ತೆ.
ಹ್ಮ್ ಹ್ಮ್
ಫೋರ್ ಎನ್ ಸಿಕ್ಸ್ ಒಂದ್ ಸ್ವಲ್ಪ ಒಂಥರ ಪ್ಯಾನ್ ಇಂಡಿಯಾ ಟೈಟಲ್ ತರನು ಇದೆ, ಮತ್ತೆ ಬಹಳ ಡಿಫ್ರೆಂಟ್ ಆಗು ಇದೆ.
ಹೌದು.
ಏನ್ ಮೇಡಮ್ ಫೋರ್ ಎನ್ ಸಿಕ್ಸ್ ಅಂದ್ರೆ?
ಫೋರ್ ಅಂಡ್ ಸಿಕ್ಸ್, ಸೊ ಈ ಸಿನಿಮಾ ಅಲ್ಲಿ ಫೋರೆನ್ಸಿಕ್ ಡಿಟೆಕ್ಟಿವ್ಸ್ ಆಗಿರ್ತಾರೆ. ಸೊ ಫೋರೆನ್ಸಿಕ್ಸ್ ಬಗ್ಗೆ ಹೇಳಕ್ಕೆ ನಂಬರ್ ಫೋರ್ ಲೆಟರ್ ಎನ್ ಮತ್ತೆ ನಂಬರ್ ಸಿಕ್ಸ್ ಅಂತ ದರ್ಶನ್ ಅವರು ನಮ್ ಡೈರೆಕ್ಟರ್ ಅವ್ರಗ ಥಾಟ್ ಬರುತ್ತೆ.
Okay okay
ಸೊ ನಂಬರ್ ಫೋರ್ ಏನು, ನಾಲ್ಕು ಜನ ಅಲ್ಲಿ ಇನ್ವಾಲ್ವ್ ಆಗಿರ್ತಾರೆ.
okay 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 okay
N ಏನು, ಕ್ಯಾರೆಕ್ಟರ್ ಹೆಸರು ನಾಯಿಶಾ. ಸಿಕ್ಸ್ ಏನು, ಸಿಕ್ಸ್ ಜನ ಇನ್ವಾಲ್ವ್ ಆಗಿರ್ತಾರೆ ಅದರಲ್ಲಿ.
okay okay okay
so ಈ ನಾಲ್ಕು ಏನಾದ್ರೂ ಕ್ರೈಮ್ಸ್ ಏನಾದ್ರೂ ಆಗಿರ್ಬೋದು, ಅದಕ್ಕೆ ಸಿಕ್ಸ್ ಜನ ಇನ್ ಹೆಂಗ್ ಇನ್ವಾಲ್ವ್ ಆಗಿರ್ತಾರೆ ಅಂಡ್ ಪ್ಲಸ್ ಈ ಪಾತ್ರಗಳದ್ದು ರೋಲ್ಸ್ ಏನಿರ್ತವೆ ಅದನ್ನ ಕ್ಲಿಯರ್ ಆಗಿ ಒಂದು ಪ್ರಾಪರ್ ನೀಟಾಗಿ ಒಂದು ಟೈಟ್ಲ್ ಅಲ್ಲಿ ಹಾಕಿದ್ದಾರೆ.
ಸೂಪರ್ ಮ್ಯಾಮ್, ನಿಜವಾಗ್ಲೂ ನನ್ಗೆ ತುಂಬಾ ಕ್ರಿಯೇಟಿವ್ ಅನಿಸ್ತು ಮ್ಯಾಮ್. ಅದೇ ನಾನು ಫಸ್ಟ್ ಕೇಳಿದ್ನಲ್ಲ, ಟೈಟಲ್ ನೋಡಿದ್ರೆ ಪ್ಯಾನ್ ಇಂಡಿಯಾ ಟೈಟಲ್ ತರ ಇದೆ ಅಂತ.
ಹ್ಮ್
ಏನಾದ್ರೂ ಅದು ಪ್ಲಾನ್ ಆ ತರ ಇದೆಯಾ ಅಥವಾ ಓನ್ಲಿ ಫಾರ್ ನಮ್ಮ ಕರ್ನಾಟಕಕ್ಕೆ?
ಇಲ್ಲ ಇಲ್ಲ, ಕರ್ನಾಟಕ ಕನ್ನಡದಲ್ಲೇ ಮಾಡ್ಬೇಕಂತ initially initial thought ಇದ್ದಿರೋದು.
Okay hmm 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 May ten ನಿಮ್ ಸಿನಿಮಾ ರಿಲೀಸ್ ಆಗ್ತಾ ಇದೆ ಮೇಡಮ್.
I think will go with Kannada. ಹ್ಮ್
ನಿಮ್ಮ ಫ್ಯಾನ್ಸ್ ಗಳಿಗೆ ಪರ್ಸನಲ್ ಆಗಿ ಕರೆಯೋದಾದ್ರೆ ಯಾವ ರೀತಿ ಕರೀತೀರಾ ಮ್ಯಾಮ್?
ಆ ನೀವು ನನ್ನ ಚಿಕ್ಕ ಚಿಕ್ಕ ಹುಡುಗಿ ತರ ನೋಡಿದಿರಾ, ತುಂಬಾ ಬಬ್ಲಿ ಬಬ್ಲಿ ಕ್ಯಾರೆಕ್ಟರ್, ತುಂಬಾ ಪಟ್ಪಡ ಅಂತ ಮಾತಾಡೋ ಹುಡುಗಿ ತರ ನೋಡಿದಿರಾ. ಆದ್ರೆ ಸೈಲೆಂಟ್ ಆಗಿ ಆ ಈ ತರ ಒಂದು ರೋಲ್ ಅಲ್ಲಿ ನೀವ್ ಯಾವತ್ತೂ ನೋಡಿರಲ್ಲ. ಸೊ ಆ ರಚನಾನ ಈ ತರ ಕೂಡ ನೋಡ್ಬೋದಾ ಅಂತ ಅನ್ಸಿರೋರ್ಗೆಲ್ಲ ಪ್ಲೀಸ್ ಬಂದು ನಮ್ ಸಿನಿಮಾ ನೋಡಿ.
ನಾನಂತೂ ಖಂಡಿತ ರಚನಾ ಮ್ಯಾಮ್ ನೋಡೋಕೋಸ್ಕರ ಸಿನಿಮಾ ನೋಡೇ ನೋಡ್ತೀನಿ. ಬಟ್ ಕಾನ್ಸೆಪ್ಟ್ ವೈಸ್ ಅಷ್ಟೇ, ಅವ್ರು ಹೇಳಿದ ತಕ್ಷಣ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಸೊ ಆ ಕಾನ್ಸೆಪ್ಟ್ ನೋಡೋದಕ್ಕೂ ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ಮ್ಯಾಮ್. ಈಗ ಫೋರ್ ಎನ್ ಸಿಕ್ಸ್ ಅಂತ ಅಂತಿದ್ದೀರಾ, ಅದೇ ರೀತಿ ನಾನು ನಿಮ್ಗೆ ಈ ಫೋರ್ ನ ಇಟ್ಕೊಂಡು ಒಂದು ಮ್ಯಾಜಿಕ್ ಮಾಡೋಣ ಅಂತ ಇದೀನಿ, ಮಾಡ್ಬೋದಾ?
ಅಫ್ಕೋರ್ಸ್,
ಒಂದಷ್ಟು ಗಿಫ್ಟ್ ಕೊಡೋಣ ಅಂತಿದ್ದೀನಿ, ಕೊಡ್ಬೋದಾ?
ಪ್ಲೀಸ್ ಕೊಡಿ.
Okay, yes. And before that madam, ನಿಮ್ಮ ಹತ್ರ ಎರಡು ಫೋನ್ ಇದೆ ಅಲ್ಲ?
ಹ್ಮ್ ಹ್ಮ್
ಓಕೆ, ಎರಡರಲ್ಲೂ ಲಾಕ್ ಆಗಿದೆ, ಪ್ಯಾಟರ್ನ್ ಲಾಕ್ ಆಗಿದೆ. ಸೊ ಅದರಲ್ಲಿ ಒಂದು ಫೋನ್ ನಾನು ಈಗ ಒಂದರಲ್ಲಿ ಕ್ಯಾಲ್ಸಿ ಓಪನ್ ಮಾಡಿ ಮ್ಯಾಮ್, ನಿಮ್ಮ ಐಫೋನ್ ಅಲ್ಲಿ ಕ್ಯಾಲ್ಸಿ ಓಪನ್ ಮಾಡಿ.
ಓಕೆ,
ನಿಮ್ ಇನ್ನೊಂದು ಫೋನ್ದು ಲಾಕ್ ನಿಮಗ್ ಜ್ಞಾಪಕ ಇದೆಯಾ?
ಹಾ, ನೆನಪಿದೆ ನೆನಪಿದೆ ನೆನಪಿದೆ.
ನೆನ್ಪಿದ್ಯಾ ಅಥವಾ ಮರ್ತ್ಬಿಟ್ಟಿದ್ದೀರಾ? ನೆನ್ಪಿದೆ. ಈಗ ಇನ್ನೊಂದು ಫೋನ್ ಲಾಕ್, ಈ ಮ್ಯಾಜಿಕ್ ಬಂದು ಮೈಂಡ್ ರೀಡಿಂಗ್ ಮ್ಯಾಜಿಕ್, ಯಾರು ಬೇಕಾದ್ರೂ ಮಾಡ್ಬೋದು, ನೀವು ಬೇಕಾದ್ರೂ ಮಾಡ್ಬೋದು.
Okay okay.
So ನಿಮ್ ಫೋನ್ ಲಾಕ್ ಪ್ಯಾಟರ್ನ್ ನನ್ಗೆ ಹೇಳೋದ್ ಬೇಡ.
ಹ್ಮ್ ಹ್ಮ್
ಬಟ್ ನೀವೇನು ಈಗ ಡಿಟೆಕ್ಟಿವ್ ಅಂದ್ರೆ ಏನು, ಕಂಡುಹಿಡಿಯೋದ್ ಕೆಲ್ಸ.
ಹ್ಮ್ ಹ್ಮ್
ಈಗ ನಿಮ್ಮ ಲಾಕ್ ಪ್ಯಾಟರ್ನ್ ನಾನ್ ಕಂಡುಹಿಡಿತೀನಿ, ಬಟ್ ನಿಮ್ಮ ಹತ್ರ ಆ ಪ್ಯಾಟರ್ನ್ ನಾನು ಹೇಳಿಸ್ಕೊಳ್ಳಲ್ಲ.
ಓಕೆ,
I mean pattern ಅಲ್ಲ, ಪಿನ್ ನಂಬರ್ ಇಟ್ಟಿದ್ದೀರಲ್ವಾ, ಆ ಫೋರ್ ಡಿಜಿಟ್ಸ್ ನ ನಾನು ಕಂಡುಹಿಡಿತೀನಿ. ಕ್ಯಾಲ್ಸಿ ಓಪನ್ ಮಾಡಿದ್ದೀರಾ ಮ್ಯಾಮ್ ನೀವು ನಿಮ್ಮ ಐಫೋನ್ ಅಲ್ಲಿ?
ಓಕೆ, ಅಲ್ಸಿ ಓಪನ್ ಇದೆ.
ನನಗ್ ತೋರ್ಸಾಗತ್ತೆ ಇಲ್ಲ, ಯಾಕಂದ್ರೆ ಓಕೆನಾ?
ಓಕೆ ಓಕೆ ಓಕೆ, ಬೇಡ ಬೇಡ.
ಸೊ ನಿಮ್ಮ ಫೋರ್ ಡಿಜಿಟ್ಸ್, ಸಪೋಸ್ ನಿಮ್ಮ ಫೋರ್ ಡಿಜಿಟ್ಸ್ ಬಂದು ಒನ್ ಟೂ ತ್ರೀ ಫೋರ್ ಆಗಿದ್ರೆ ಮೊದಲ ಎರಡು ಡಿಜಿಟ್ಸ್, I mean one ಮತ್ತೆ ಟೂ ಟೈಪ್ ಮಾಡಿ ಮ್ಯಾಮ್. ಅಲ್ಲಿ ಫಸ್ಟ್ ಟೂ ಡಿಜಿಟ್ಸ್ ನ ಟೈಪ್ ಮಾಡಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಮಾಡಿದ್ರಾ? ಆ ಫಸ್ಟ್ ಟೂ ಡಿಜಿಟ್ಸ್ ನ ಟೈಪ್ ಮಾಡಾದ್ಮೇಲೆ ಇಂಟು ಏಟ್ ಮಾಡಿ ಮೇಡಮ್.
ಓಕೆ
ಯಾವ್ದೋ ಒಂದು ಅಮೌಂಟ್ ಬಂತು ಇವಾಗ, ಕರೆಕ್ಟಾ? I mean ಯಾವ್ದೋ ಒಂದು ಸಮ್ ಬಂತು.
okay,
ಮತ್ತೆ ಅದಕ್ಕೆ ಇಂಟು ಟ್ವೆಂಟಿ ಫೈವ್ ಮಾಡಿ madam.
into twenty five. Okay.
ಮಾಡಿದ್ರ ಮೇಡಮ್? ಅದಾದ್ಮೇಲೆ last two digits, I mean ನಿಮ್ ಪ್ಯಾಟರ್ನ್ ಏನಾದ್ರು ಒನ್ ಟೂ ತ್ರೀ ಫೋರ್ ಆಗಿದ್ರೆ ತ್ರೀ ಫೋರ್ ಬಂದು ಲಾಸ್ಟ್ ಟೂ ಡಿಜಿಟ್ಸ್ ಆಗಿರುತ್ತೆ. ಆ ಲಾಸ್ಟ್ ಟೂ ಡಿಜಿಟ್ ಡಿಜಿಟ್ಸ್ ನ ಪ್ಲಸ್ ಮಾಡಿ ಮೇಡಮ್.
ಹ್ಮ್ ಓಕೆ,
ಮಾಡಿದ್ರ? ಮತ್ತೆ ಅದೇ ಲಾಸ್ಟ್ ಟೂ ಡಿಜಿಟ್ಸ್ ನ ಪ್ಲಸ್ ಮಾಡಿ ಮೇಡಮ್. ಮಾಡಿದ್ರ?
ಮಾಡಿದ್ರೆ.
ಈಗ ಈಕ್ವಲ್ ಒತ್ತಿ ಮೇಡಮ್.
ಹ್ಮ್ ಓಕೆ.
ಯಾವ್ದೋ ಒಂದ್ ಸಮ್ ಬಂದಿದೆ, ಕರೆಕ್ಟಾ ಮೇಡಮ್?
ಹ್ಮ್ ಹ್ಮ್ ಹ್ಮ್
ಅದು ನಿಮ್ ಪ್ಯಾಟರ್ನ್ಗೂ ಆ ಸಮ್ಗೂ ಏನ್ ಸಂಬಂಧ ಇಲ್ಲ, ಕರೆಕ್ಟಾ?
ಹೌದು.
ಆ ಸಮ್ನ ನನಗ್ ತೋರಿಸ್ತೀರಾ? ಓಕೆ, ಒಂದ್ ಒಂದ್ ನಿಮಿಷ ತೋರಿಸಿ ತೋರಿಸಿ, ಆರಾಮಾಗಿ ತೋರಿಸಿ. ಏನದು? ಆ, ಒಂದ್ ನಿಮಿಷ. Two four seven zero, ಕರೆಕ್ಟಾ?
seven zero.
ಅದೇ ಅಲ್ವಾ ನಿಮ್ ಸಮ್ಮು?
ಹೌದು.
ಸ್ವಲ್ಪ ನಿಮ್ದು ಈ ಮೊಬೈಲ್ ಕೊಡ್ತೀರಾ ಮೇಡಮ್? ಓಕೆ, ಎಸ್, ಓಪನ್ ಆಗ್ತಿಲ್ಲ ಪ್ಯಾಟರ್ನ್. ಓಕೆ, ಇದು ಬಂತಲ್ವಾ? ಓಪನ್ ಮಾಡ್ಲಾ ನಿಮ್ದು ಪ್ಯಾಟರ್ನ್? ಕಾಣಿಸ್ತಿದ್ಯಾ? ಓಪನ್ ಮಾಡ್ಲಾ ಪ್ಯಾಟರ್ನ್? ನೋಡಿ, one two three five. Okay,
Crazy.
ಇದು ಹೆಂಗೆ ಅಂತ ಹೇಳ್ಕೊಡ್ಬೇಕಾ?
ಇವಾಗ ಇದೇನ್ ಮ್ಯಾಥ್ಸಾ, ಸಮಥಿಂಗ್ ರಿಲೇಟೆಡ್ ಟು mathematics?
ಅಲ್ಲ, ಜಸ್ಟ್ ಒಂದು ಮೈಂಡ್ ರೀಡಿಂಗ್ ತರ ಹೇಳ್ಕೊಡ್ಲಾ ಹೆಂಗೆ ಅಂತ?
ಓಕೆ,
ಇವಾಗ ಬೇಡ, ಇಂಟರ್ವ್ಯೂ ಎಲ್ಲ ಆದ್ಮೇಲೆ ಹೇಳ್ಕೊಡ್ತೀನಿ ಹೆಂಗೆ ನಾವು. ಓಕೆ ಓಕೆ ಸೊ ಇದು ಬಂದು ಸೈನ್ಸಾ ಮ್ಯಾಜಿಕ್ ಅಂತ ಕೇಳೋರ್ಗೆ ಒಂದೇ ವಿಷಯ ಹೇಳೋದು, ಕಂಪ್ಲೀಟ್ಲಿ ಮ್ಯಾಜಿಕ್. ಬಟ್ ಹೇಗೆ ಅಂತ ಈಗ ರಿವೀಲ್ ಮಾಡಕ್ಕಾಗಲ್ಲ, ಆಮೇಲೆ ಮೇಡಮ್ ಹೇಳ್ಕೊಡ್ತೀನಿ ಅಂತ ಪ್ರಾಮಿಸ್ ಮಾಡಿದೀನಿ, ಖಂಡಿತ ಹೇಳ್ಕೊಡ್ತೀನಿ. ಹೇಳ್ಕೊಟ್ಟಾದ್ಮೇಲೆ ನೀವು ಯಾರ್ದೇ ಫೋರ್ ಡಿಜಿಟ್ಸ್ ಇರೋ ಎನಿ ಪಿನ್ ಓಪನ್ ಮಾಡ್ಬೋದು, ಇನ್ಕ್ಲೂಡಿಂಗ್ ಎ ಟಿ ಎಂ.
ಅದು ಅವ್ರಿಗೆ ಇಷ್ಟೆಲ್ಲ ಕ್ವಶನ್ಸ್ ಕೇಳ್ಬೇಕಲ್ಲ, ಇಂಟು ಇದ್ ಮಾಡಿ.
ಕೇಳ್ಬೇಕು. ಹೌದು ಹೌದು, very simple, only very simple. So ಇದೊಂದು ಎಂಟರ್ಟೈನ್ಮೆಂಟ್ ಪರ್ಪಸ್ ಅಷ್ಟೇ, ಬೇರೆ ಯಾವ್ದು Purpose ಅಲ್ಲ, just entertainment purpose.
Right right. Hmm
Ma'am, coming to the point, cinema ಬರೋದಾದ್ರೆ ಆಕ್ಷನ್ ವೈಸ್ ಇರ್ಬೋದು, ಸಾಂಗ್ ವೈಸ್ ಇರ್ಬೋದು, ಯಾವ ತರ ಅಂತ ನಮ್ಗೆ ಇನ್ನೂ ಗೊತ್ತಾಗಿಲ್ಲ, ಯಾಕೆಂದ್ರೆ ನೀವು ಬಿಟ್ಟಿರೋದು ಗ್ಲಿಮ್ಸ್ ಅಮ್ಮ.
hmm hmm
ಸೊ ಆ ಸಾಂಗ್ ಬಗ್ಗೆ ಅಥವಾ ಆಕ್ಷನ್ ಬಗ್ಗೆ ಹೇಳೋದಾದ್ರೆ ಮ್ಯಾಮ್, ಯಾಕೆಂದ್ರೆ ಈ ತರ ಸಿನಿಮಾಗಳಲ್ಲಿ ಯೂಶುವಲಿ ಆ ತರದ್ದು ಸ್ವಲ್ಪ ಹೆಚ್ಚಿರುತ್ತೆ.
ವೆಲ್, ಸಾಂಗ್ಸ್ ಬಿಟ್ಟಿದೀವಿ ಆಕ್ಚುಲಿ.
ಹ್ಮ್ ಹ್ಮ್
ಒಂದು ಪ್ಯಾಥೋ ಸಾಂಗ್, ಇಮೋಷನಲ್ ಸಾಂಗ್ ಇದೆ, ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಕ್ರಿಯೇಟಿವ್ ಆಗಿ ಒಂದು ಸಾಂಗ್ ಮಾಡಿದ್ವಿ.
ಹ್ಮ್
ಸೊ ಎರಡು ಸಾಂಗ್ ಇವೆ ಟೋಟಲ್ ಆಗಿ, ಎರಡು ಸಾಂಗ್ ಬಿಟ್ಟಿದೀವಿ.
ಟೋಟಲ್ ಎಷ್ಟು ಸಾಂಗ್ ಇದೆ ಮ್ಯಾಮ್? ಓಕೆ. ಹ್ಮ್ ಹ್ಮ್
ಅಂಡ್ ಆಕ್ಷನ್ ಅಂತ ಬಂದ್ರೆ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಇಂಟೆನ್ಸ್ ಆಗಿ ಅಂತೇನಿಲ್ಲ, ಬಟ್ ಆಕ್ಷನ್ ಇದೆ, ಡೆಫಿನೆಟ್ಲಿ ಆಕ್ಷನ್ is there.
ನೀವು ಆಕ್ಷನ್ ಮಾಡಿದೀರಾ?
ನಾನು ಆಕ್ಷನ್ ಅಲ್ಲಿ
ಯೋಚನೆ ಮಾಡ್ತಾರೆ.
ಅದೇ ಸಿನಿಮಾ ನೋಡಿದಾಗ್ಲೇ ಗೊತ್ತಾಗುತ್ತಷ್ಟೇ.
ಅಲ್ಲ, ನಾನ್ ಸಿನಿಮಾ ಬಗ್ಗೆ ಕೇಳ್ತಿಲ್ಲ, ಖಂಡಿತ ಕೇಳಲ್ಲ. ಯಾಕೆಂದ್ರೆ ನನ್ಗೂನು ಈಗ ನೀವು ಸಿನಿಮಾ ಹೇಳ್ ಹೇಳ್ಬಿಟ್ರೆ ನನ್ಗೆ ನೋಡೋ ಇಂಟ್ರೆಸ್ಟ್ ಹೊಂಟೋಗ್ಬಿಡುತ್ತೆ, ಹಾಗಾಗಿ ನಾನ್ ಕೇಳಲ್ಲ.
ಕರೆಕ್ಟ್.
ಬಟ್ ನಾನ್ ಕೇಳ್ತಿದ್ ನೀವು ಆಕ್ಷನ್ ಮಾಡಿದೀರಾ ಇಲ್ವಾ
ಈ ಸಿನಿಮಾ ಅಲ್ಲ, ಎಲ್ಲ ಸಿನಿಮಾಗಳಲ್ಲ, ಅದು ನೀವ್ ನೋಡ್ಬೇಕು ಅಷ್ಟೇ, ಅದ್ ನೀವೇ ನೋಡ್ಬೇಕು.
ಈ ಸಿನಿಮಾದಲ್ಲಿ? ಅದನ್ನು ನಾನು ನೋಡಿ ತಿಳ್ಕೊಬೇಕಂತೀರಾ? ಓಕೆ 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 ನಾವೇನಂದ್ರೆ ಕೇಳ್ಕೊಬಿಟ್ರೆ ಇನ್ನೊಂದು ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಸೊ ಹಾಗಾಗಿ ಹೇಳಿದೆ Ma'am.
Okay.
ಈಗ ಡೈರೆಕ್ಟರ್ ಸರ್ ಬಂದು ದರ್ಶನ್ ಸರ್, ಅವ್ರ ಬಗ್ಗೆ ಹೇಳೋದಾದ್ರೆ.
Darshan young creative mind.
Okay.
ಅವರು ಇದಕ್ಕಿಂತ ಮುಂಚೆ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ರು, ತುಂಬಾ
ಹ್ಮ್ ಯಾವ್ದು ಶಾರ್ಟ್ ಫಿಲಮ್ ನೇಮ್ ಕೇಳ್ಬೋದಾ?
ಸೊ ಕೋಡ ಅಂತ ಒಂದು ಶಾರ್ಟ್ ಫಿಲ್ಮ್ ಮಾಡಿದ್ರು.
ಹ್ಮ್ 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 ಹ್ಮ್
ಅಗೇನ್ ವೆರಿ ಕ್ರಿಯೇಟಿವ್,
ಏನಕ್ಕೆ ಕೇಳಿದೆ ಅಂದ್ರೆ, ಇನ್ ಕೇಸ್ ಅದನ್ನ ನೋಡಿರೋರು ಯಾರು ಇದ್ರೆ ಮಿಸ್ ಮಾಡದೆ ಇದಕ್ ಬರ್ತಾರೆ. ಅಲ್ಲೇ ಅಷ್ಟು ಎಂಟರ್ಟೈನ್ ಆಗಿದ್ದಾರೆ ಅಂದ್ರೆ ಇಲ್ಲಿ ಇನ್ನಷ್ಟು ಎಂಟರ್ಟೈನ್ ಆಗ್ಬೇಡ ಅನ್ನೋ ಒಂದು ಇದು.
ತುಂಬಾ ಡಿಫ್ರೆಂಟ್. ನಿಮ್ಗೆ ಏನ್ ಏನ್ ನಡೀತಾ ಇದೆ ಅಂತಾನೆ ಅರ್ಥ ಆಗಲ್ಲ ಸ್ಟಾರ್ಟಿಂಗ್ ಅಲ್ಲಿ. ಸೊ ಬಟ್ ತುಂಬಾ ಒಂಥರ ಟ್ರಾನ್ಸ್ ಫೀಲ್ಸ್ ಬರುತ್ತೆ.
ಹ್ಮ್
ಸೊ ಆ ಟ್ರಾನ್ಸ್ ಫೀಲ್ಸ್ ಒಂದಷ್ಟು ನಮ್ ಸಿನಿಮಾಲು ಕ್ಯಾರಿ ಆಗಿದೆ ಅನ್ಸ್ತಿದೆ.
ಹ್ಮ್ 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 ಹ್ಮ್
ಅಂಡ್ ಅವ್ರದ್ದು ಒಂದು ಅಪ್ರೋಚ್ ಇದೆ ಅಲ್ಲ, ಈ ಸಿನಿಮಾ ಶೂಟಿಂಗ್ ಆಗಿರ್ಲಿ, ಇಲ್ಲ ಅವರು way of working, it's completely different, is not influenced ತರ.
hmm hmm
So I think that is one thing ದರ್ಶನ್ ಬಗ್ಗೆ ಹೇಳಲೇಬೇಕು.
ಮತ್ತೆ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ, ಯಾಕೆಂದ್ರೆ ಈ ತರ ಸಿನಿಮಾ ಅಂದ್ರೆ ಆ, ಸ್ವಲ್ಪ ವಿಟಮಿನ್ ಎಂ ಜಾಸ್ತಿನೇ ಬೇಕಾಗುತ್ತೆ.
ಪ್ರೊಡ್ಯೂಸರ್
ಆ, ಪ್ರೀತಿ ಮೇಡಮ್ ಇರ್ಬೋದು, ಕರಣ್ ಸರ್ ಇರ್ಬೋದು, ಅವ್ರಗಳ ಬಗ್ಗೆ ಹೇಳೋದಾದ್ರೆ.
ಪ್ರೊಡ್ಯೂಸರ್ ಕರಣ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಆ ಅವ್ರು ನಾವು ಕೇಳಿದ್ದಕ್ಕೂ ಎಲ್ಲದಕ್ಕೂ ಯಾವತ್ತೂ ನೋ ಅಂತ ಹೇಳಲೇ ಇಲ್ಲ. ನಾವು ಕೇಳಿದೆಲ್ಲ ಮಾಡ್ಸಿದ್ದಾರೆ. ಅಂಡ್ I think ಅವ್ರ ಕಡೆಯಿಂದ ಒಂದು ತುಂಬಾ ಪಾಸಿಟಿವ್ ಆಗಿ ಏನಾದ್ರು ಹೇಳ್ಬೇಕಂದ್ರೆ, ಅವ್ರು ಯಾವತ್ತೂ ಅಯ್ಯೋ ಅಯ್ಯೋ ಅಂತ ಯಾವ್ದಕ್ಕೂ ಮಾಡಿಲ್ಲ. ಏನ್ ಬೇಕು ಎಲ್ಲ ಕೊಟ್ಟಿದ್ದಾರೆ. ಅಂಡ್ ಸೆಟಲ್ ಬಂದಾಗ್ಲೆಲ್ಲ ಯಾವಾಗ್ಲೂ ಖುಷಿ ಖುಷಿಯಾಗಿರ್ತಾರೆ. ನೀವ್ ಎಷ್ಟ್ ಜನ ಪ್ರೊಡ್ಯೂಸರ್ಸ್ ಅಷ್ಟು ಖುಷಿಯಾಗಿ ನೋಡ್ತೀರಾ ಹೇಳಿ? So I think that is one thing about him.
ಅದು ನಿಜಾನೇ.
ಯಾವತ್ತೂ ಯಾರಿಗೂ ಟೆನ್ಷನ್ ಅಂತ ಏನ್ ಕೊಟ್ಟಿಲ್ಲ. ಎಲ್ಲ ಕಾಮ್ ಕೂಲ್ ಆಗಿ, ಆಯ್ತು ಇವಾಗ ಹಿಂಗಿದ್ಯಾ ಹಿಂಗಿದ್ಯಾ, ಆಯ್ತು ಮಾಡೋಣ ಮಾಡೋಣ ಮಾಡೋಣ, that's all.
ಅಲ್ಲ, ಇಷ್ಟೊಳ್ಳೆ ಪ್ರೊಡ್ಯೂಸರ್ ಅಂದ್ಮೇಲೆ ನನ್ ಕಡೆಯಿಂದ ಒಂದು ವಿಶ್ ಮಾಡ್ತೀನಿ, ಸಿನಿಮಾ ರಿಲೀಸ್ ಆದ್ಮೇಲೆ ಅವ್ರ ಮನೆ ರೈಡ್ ಆಗ್ಲಿ.
ಅಂದ್ರೆ ಅಷ್ಟು ಚೆನ್ನಾಗಿ ಓಡ್ಲಿ ಅಂತ.
ಹೌದು ಸರ್, ಅದೊಂದೇ ಸರ್ ಹೇಳಕ್ಕಾಗೋದು ನಮ್ಗೆ. ಓಕೆನಾ? ಅಷ್ಟು ಚೆನ್ನಾಗಿ ಓಡ್ಲಿ, ಅಷ್ಟು ದೊಡ್ಡ ಸಕ್ಸಸ್ ಸಿಗ್ಲಿ, ನಿಮ್ಮ ಶ್ರಮಕ್ಕೆ ಎಲ್ಲರ ಕಡೆಯಿಂದ ಬೆಲೆ ಸಿಗ್ಲಿ ಅಂತ ನಂದೊಂದು ಪುಟ್ಟ ಆಸೆ. ಮತ್ತೆ ಸಿನಿಮಾ ಹೆಸರು ಬಂದು ಫೋರ್ ಎನ್ ಸಿಕ್ಸ್, ಕರೆಕ್ಟಾ? ಅದೇ ಫೋರ್ ನ ಇಟ್ಕೊಂಡು ಈಗ ಇನ್ನೊಂದು ಮ್ಯಾಜಿಕ್ ಮಾಡೋಣ ಅಂತಿದ್ದೀನಿ, ಓಕೆನಾ?
ಓಕೆ,
ಸೊ ಫೋರ್, ಎಸ್, ನನ್ನ ಹತ್ರ ನೋಡಿ ಫೋರ್ ಕಾರ್ಡ್ಸ್ ಇದೆ. ಮ್ಯಾಮ್ ಇರೋದ್ರಿಂದ ಮ್ಯಾಮ್ ನಿಮ್ಮನ್ನ ನಾವು ಕ್ವೀನ್ ಅಂತ ಕರಿತೀವಿ ಮ್ಯಾಮ್ ಸದ್ಯಕ್ಕೆ. ಸೊ ಹಾಗಾಗಿ ಇಲ್ಲೆಲ್ಲ ಕ್ವೀನ್ ಇಡ್ತಾ ಇದೀವಿ. ಒಂದಷ್ಟು ಕ್ವೀನ್ಗಳಿದೆ, ಕಾಣಿಸ್ತಾ ಇದೆಯಾ ಇದು ಕ್ಯಾಮ್ರಕ್ಕೆ? ಓಕೆನಾ? Okay.
ಇದು ಯಾವ್ದು ಹೇಳಿ? Diamond, heart,
Queen of diamond, queen of heart, queen of club, queen of space.
space and club. Okay
Yes madam. So ಈಗ ವಿಷಯ ಏನಂದ್ರೆ, ನನ್ನ ಹತ್ರ ಕೂಡ ಇಲ್ಲಿ ಫೋರ್ ಕಾರ್ಡ್ಸ್ ಇದೆ. ಆ ಫೋರ್ ಕಾರ್ಡ್ ನ ತೋರಿಸ್ತೀನಿ. ಈಗ ನಿಮ್ಗೆ ಲಾಸ್ಟ್ ಮ್ಯಾಜಿಕಲ್ ಒಂದು ಡೌಟ್ ಇತ್ತು, ಏನಂತ ಹೇಳಿ ಮೇಡಮ್, ನೀವೇನೇನೋ ನಂಬರ್ ಕೇಳಿದ್ರಿ, ಅದಾದ್ಮೇಲೆ ಪ್ಯಾಟರ್ನ್ ಅನ್ಲಾಕ್ ಮಾಡಿದ್ರಿ, ಇಷ್ಟೆಲ್ಲ ಮಾಡಕ್ಕಾಗತ್ತಂತ. ಈಗ ಏನು ನಂಬರ್ ಕೇಳಲ್ಲ, ಏನು ಇದ್ ಮಾಡಲ್ಲ. ಇಷ್ಟು ಸಿಂಪಲ್ ಮ್ಯಾಜಿಕ್ ಸರ್, ಯಾರ್ ಬೇಕಾದ್ರೂ ನೋಡ್ಬೋದು, ಯಾರ್ ಬೇಕಾದ್ರೂ ಮಾಡ್ಬೋದು ಸರ್. ರಚನಾ ಮೇಡಮ್ ನಮ್ ಜೊತೆಗಿದ್ದಾರೆ. ಮೇಡಮ್ ನೋಡಿ, ನಾಲ್ಕು ಕಾರ್ಡ್ ನನ್ನ ಹತ್ರ ಇದೆ, ಕರೆಕ್ಟಾ?
okay hmm
Queen of space, queen of diamond, queen of club, queen of heart ಇದೆ, ಕರೆಕ್ಟಾ?
correct.
ಅಲ್ಲೂ ನಾಲ್ಕು ಕಾರ್ಡ್ ಇದೆ, ಕರೆಕ್ಟಾ? ಇವಾಗ ಏನಂದ್ರೆ ಮ್ಯಾಜಿಕ್ ಬಂದು ವೆರಿ ಸಿಂಪಲ್. ನಾನ್ ಹೀಗ್ ಮಾಡ್ತಾ ಇರ್ತೀನಿ, ನೀವ್ ಎಲ್ಲಿ ಬೇಕಾದ್ರೂ ಸ್ಟಾಪ್ ಹೇಳ್ಬೋದು, ಅಲ್ಲಿ ನಾನ್ ಸ್ಟಾಪ್ ಮಾಡ್ತೀನಿ. ಇದು ನಾಲ್ಕರಿಂದನೂ ಒಂದೊಂದು ಗಿಫ್ಟ್ ಇದೆ. ನೀವ್ ಯಾವ್ದು ಗಿಫ್ಟ್ ಚೂಸ್ ಮಾಡ್ತೀರೋ ಆ ಗಿಫ್ಟ್ ನಾನು ನಿಮ್ಗೆ ಕೊಡ್ತೀನಿ.
Okay,
ಅದಕ್ಕಿಂತ ಮುಂಚೆ ಇನ್ನೇನೋ ಒಂದು ನಾನು ಒಂದು ಪ್ರಿಡಿಕ್ಷನ್, ಆ ಗಿಫ್ಟ್ ಅಂತ ಅಂದಲ್ಲ, ಒಂದೇ ಸೆಕೆಂಡ್. ಓಕೆ, ಸೊ ಇಲ್ಲಿ ಒಂದು ಕೀನೋ ಅಥವಾ ಒಂದು ಯಾವ್ದೋ ಒಂದು ಫಾರಿನ್ ಟೂರ್ದು ಒಂದು ವೋಚರ್ ಏನೋ ಒಂದು ಇಟ್ಟಿದ್ದೀನಿ, ಏನಂತ ಅದು ಫೈನಲ್ ಅಲ್ಲಿ ನೋಡೋಣ ಮೇಡಮ್. ಓಕೆ, ನೀವೆಲ್ಲಿ ಬೇಕಾದ್ರೂ ಸ್ಟಾಪ್ ಹೇಳ್ಬೋದು ಮೇಡಮ್.
ನೀವು ಸ್ಟಾಪ್ ಹೇಳ್ಬೇಕು, ನಾನ್ ಸ್ಟಾಪ್. ಈ ಸ್ಟಾಪ ಅಥವಾ ಈ ಸ್ಟಾಪ ಮೇಡಮ್?
ಇಷ್ಟ.
ಅಪ್ ಸೈಡ್ ಅಲ್ವಾ? ನೋಡಿ, ಈ ಮೂರ್ ಕಾರ್ಡ್ನು ಕೆಳಗಡೆ ಇಡ್ತಿದ್ದೀನಿ. ನೀವು ಸ್ಟಾಪ್ ಹೇಳಿರೋದಿದೆ ಕರೆಕ್ಟಾ? ಮೈಂಡ್ ಏನಾದ್ರು ಚೇಂಜ್ ಮಾಡ್ತೀರಾ ನೋಡೋದಕ್ಕಿಂತ ಮುಂಚೆ?
ಇಲ್ಲ ಇಲ್ಲ.
ಓಕೆ ಮೇಡಮ್, ಯಾವ್ದು ಚೂಸ್ ಮಾಡಿದ್ದಾರೆ ಅಂತ ನಿಮ್ಗೆ ಗೊತ್ತಾ? It's nothing but queen of heart.
Okay.
Correct ಅಲ್ವಾ ಮೇಡಮ್ ನೀವು ಚೂಸ್ ಮಾಡಿರೋದು? ನಾನೆಲ್ಲೂ ನಿಮ್ಗೆ ಇದನ್ನೇ ಸ್ಟಾಪ್ ಮಾಡ್ಬೇಕು, ಅದನ್ನೇ ಸ್ಟಾಪ್ ಮಾಡ್ಬೇಕಂತ ಹೇಳಿಲ್ಲ. ಈ ಕ್ವೀನ್ ಆಫ್ ಹಾರ್ಟ್ ನ ಇಲ್ಲಿ ಇಡ್ತಾ ಇದ್ದೀನಿ. ನೀವೇನ್ ಚೂಸ್ ಮಾಡಿದೀರಾ ಆ ಗಿಫ್ಟ್ ನಾ ನಿಮ್ಗೆ ಕೊಡೋದ ಮೇಡಮ್? ಓಕೆ ಮೇಡಮ್, ಏನ್ ಚೂಸ್ ಮಾಡಿದಾರ ಆ ಗಿಫ್ಟ್ ಅವ್ರು ಕೊಡ್ತಾ, ಒಂದ್ ನಿಮಿಷ, ಅವ್ರು ಏನ್ ಚೂಸ್ ಮಾಡಿದಿರೋ ಆ ಗಿಫ್ಟ್ ಕೊಡೋಕ್ಕಿಂತ ಮುಂಚೆ ಅವ್ರು ಏನ್ ಕಳ್ಕೊಂಡಿದಿರೋ ಆ ಗಿಫ್ಟ್ ನೋಡೋಣ ನೋಡೋಣ. ಓಕೆ, ಇನ್ ಕೇಸ್ ನೀವು ಕ್ವೀನ್ ಆಫ್ ಡೈಮಂಡ್ ಚೂಸ್ ಮಾಡಿದ್ರೆ ನಿಮ್ಗ್ ಸಿಕ್ತಿತ್ತು ವರ್ಲ್ಡ್ ಟೂರ್. ಇಲ್ಲಿರ್ತಾ ಇತ್ತು world tour package vouchers. Okay, in case ನೀವು ಕ್ವೀನ್ ಆಫ್ ಕ್ಲಬ್ ಚೂಸ್ ಮಾಡಿದ್ರೆ ನಿಮ್ಮ ಹತ್ರ ಇರ್ತಾ ಇತ್ತು ಬಿ ಎಂ ಡಬ್ಲ್ಯೂ ಕಾರ್. ಇಲ್ಲಿರ್ತಿತ್ತು B M W car. Okay, next queen of spades. In case ನೀವು ಕ್ವೀನ್ ಆಫ್ ಸ್ಪೇಸ್ ಚೂಸ್ ಮಾಡಿದ್ರೆ ಇಲ್ಲಿರ್ತಾ ಇತ್ತು one K G gold voucher.
ಯಪ್ಪ,
Nearest to fifty eight fifty eight lakh ma'am, ಗೊತ್ತಿಲ್ಲ, ಇರ್ಲಿ, ಹೆಚ್ಚು ಕಡಿಮೆ ಇರುತ್ತೆ. ಅವ್ರು ಚೂಸ್ ಮಾಡಿರೋದು ಕ್ವೀನ್ ಆಫ್ ಹಾರ್ಟ್, ಇದೇನ್ ಕಡಿಮೆ ಅಲ್ಲಪ್ಪ. ಅವ್ರು ಚೂಸ್ ಮಾಡಿದಾರ ಫೈವ್ ಸ್ಟಾರ್ ಓಟ, ಫೈವ್ ಸ್ಟಾರ್ ಚಾಕ್ಲೇಟ್. ಅಯ್ಯಯ್ಯೋ, ನೋಡಿ ಮೇಡಮ್, ಅಲ್ಲಿ ಫೈವ್ ಸ್ಟಾರ್ ಚಾಕ್ಲೇಟ್ ಇರ್ಬೋದ?
ಇವ್ರು ಬೇಕಂದ್ರೆ ಎಲ್ಲ ಕ್ವೀನ್ ಆಫ್ ಹಾರ್ಟ್ಸ್ ಇರುತ್ತೆ ನೋಡ್ಕೊಳ್ಳಿ
ನೋಡಿ ನೋಡಿ ನೋಡಿ, ಅಲ್ಲಿ ಓಪನ್ ಮಾಡಿ ಏನಿದೆ ಅಂತ.
ಅಲ್ಲ?
ಅಲ್ಲ, ಇದರಲ್ಲಿ ನಮ್ದೇನು ತಪ್ಪಿಲ್ಲ. ಅವ್ರು ಹೇಳೋವಾಗ್ಲೇ ಹೇಳಿದೀನಿ, ಇದನ್ ಬೇಡ ಇದನ್ ಚೂಸ್ ಮಾಡಿ ಅಂತ. ಇನ್ ಕೇಸ್ ಇದನ್ ಚೂಸ್ ಮಾಡಿದ್ರೆ ಇವ್ರಿಗೆ ಸಿಗ್ತಾ ಇತ್ತು ಕ್ವೀನ್ ಆಫ್ ಕ್ಲಬ್. ಯಾವ್ದು ಹೇಳಿ? ಕ್ವೀನ್ ಆಫ್ ಕ್ಲಬ್ ಅಂದ್ರೆ ಬಿ ಎಂ ಡಬ್ಲ್ಯೂ ಕಾರ್ ಕೊಟ್ಬಿಟ್ಟು ಹೋಗ್ತಿದ್ದೆ, ಅಲ್ಲೇ ಕೀ ಇತ್ತಲ್ಲ. So but anyway madam choose ಮಾಡಿದ್ದಾರೆ ಕ್ವೀನ್ ಆಫ್ ಹಾರ್ಟ್, ಅವ್ರಿಗೆ ಬಂದಿದೆ ಫೈವ್ ಸ್ಟಾರ್ ಚಾಕ್ಲೇಟ್. ಬರ್ಲಿ ಜೋರಾದ ಚಪ್ಪಾಳೆ. ಏನ್ರಪ್ಪ ಈ ತರ ಆಶ್ಚರ್ಯ ಆಗ್ತಿದ್ರೆ, ಚಪ್ಪಾಳೆ ಹೊಡಿತಾ ಇಲ್ಲ. ಬಟ್ ಎನಿವೆ, ಇದು ನಿಮ್ಗೆ ಗಿಫ್ಟ್ ಮೇಡಮ್, ತಿನ್ಬೋದು, ಏನಿಲ್ಲ, ಈಗ ಜಸ್ಟ್ ಬೇಕ್ರಿ ತಂದೆ.
ಹ್ಮ್ ಹ್ಮ್
ಓಕೆನಾ? ನೆಕ್ಸ್ಟ್ ಮ್ಯಾಜಿಕ್ ಹೋಗ್ಬೋದಾ? ಅದೇ
ಅಟ್ಲೀಸ್ಟ್ ಒಂದು ಫೆರೆರೋ ರೋಷ ಏನಾದ್ರು ಕೊಡ್ಬೇಕಾಯ್ತು.
ಅಯ್ಯೋ, ಅದೆಲ್ಲ ಕಾಸ್ಟ್ಲಿನಪ್ಪ, ನಮ್ ಬಜೆಟ್ ಇರೋದೇ ಟೆನ್ ರುಪೀಸ್. ನೀವೇನ್ ಮೇಡಮ್, ನೀವು ಕರೆಂಟ್ ಸರ್ ಹತ್ರ ಕೇಳಕ್ ನನ್ನನ್ ಕೇಳ್ತಿದ್ದೀರಲ್ಲ. ಓಕೆ, ಕರೆಂಟ್ ಸರ್ ಕೇಳಿದ್ರೆ ಅವ್ರು ಯಾವ್ದೋ ಅದ್ ಯಾವ್ದೋ ರೋಸ್ಟ್ ಏನೋ ಏನ್ ಸರ್ ಏನ್ ಮೇಡಮ್ ಅದ್ ಅದ್ರ ಹೆಸರು ಅದೇನೋ ಹೆಸರು ಹೇಳಿದ್ರಲ್ಲ ಬಹಳ ಕಷ್ಟಕರವಾಗಿ, ಚಾಕ್ಲೇಟ್ ಹೆಸರು ಏನೋ, ಹಾ ಅದ ಅದನ್ನ ತಂದ್ಕೊಟ್ಬಿಡಿ ಸರ್.
ಮತ್ತೆ ವರ್ಲ್ಡ್ ಟೂರು ಯಾವ್ದು? ಫೆರೆರೋ ರೋಷ.
ನಮ್ಮನ್ ಕೇಳಿದ್ರೆ ನಾವು ಕೊಡೋದೇ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಅಷ್ಟೇ. Okay, but anyway next magic ಹೋಗೋಣ ಮ್ಯಾಮ್. ಬಟ್ ಈ ಮ್ಯಾಜಿಕ್ ನೀವು ಒಬ್ರೇ ಇದ್ರೆ ಸಾಲಲ್ಲ, ನಮ್ಮ ಹೀರೋ ಸರ್ ಬೇಕು, ಮತ್ತೆ ಮೇಡಮ್ ಕೂಡ ಬರ್ಬೇಕು. ಯಾಕೆಂದ್ರೆ ಇದು ಬಂದು ಲಾಸ್ಟ್ ಮ್ಯಾಜಿಕ್, ಮತ್ತೆ ಇದು ಬಂದು ಸಿನಿಮಾಗೆ ಡೆಡಿಕೇಟ್ ಮಾಡ್ತಾರೆ ಮ್ಯಾಜಿಕ್.
Okay okay.
S, ಅವರು ಕೂಡ ಪ್ಲೀಸ್ ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.